ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಕೃಷ್ಣ ಪಕ್ಷೆ. ಇಂದು ಮಾರ್ಚ್ ಇಪ್ಪತ್ತೆರಡನೇ ತಾರೀಖು. ಇಂದಿನ ಭವಿಷ್ಯವನ್ನು ಎಲ್ಲ ರಾಶಿಗಳಿಗೂ ತಿಳ್ಕೊಳ್ಳೋಣ. ಇಂದು ಮೂಲ ನಕ್ಷತ್ರ. ಇಂದು ನಾವು ಮೇಷ, ವೃಷಭ, ಸಿಂಹ, ವೃಶ್ಚಿಕ ಹಾಗೂ ಮಕರ ರಾಶಿಗಳಿಗೆ ವಿಷಮ ಫಲ, ಅಂದರೆ ಸ್ವಲ್ಪ ಮನಸ್ಸಿಗೆ ಕ್ಲೇಶ ಇರುತ್ತೆ. ಈ ಕ್ಲೇಶದಿಂದ ಮುಖ್ಯವಾದಂತಹ ನಿರ್ಧಾರಗಳು ಮತ್ತು ಮುಖ್ಯವಾದಂತಹ ಕಾರ್ಯಕ್ಷೇತ್ರದ ಜವಾಬ್ದಾರಿಗಳಲ್ಲಿ ಸ್ವಲ್ಪ ಅಡೆತಡೆಗಳು ಉಂಟಾಗತ್ತೆ. ನಿಮಗೆ ಮಾನಸಿಕವಾಗಿ ಮತ್ತು ನಿಮಗೆ ಭಾವುಕವಾಗಿ ಬೇಕಾದಂತಹ ಪ್ರತಿಕ್ರಿಯೆಗಳು ಪ್ರಾಪ್ತಿಯಾಗುವುದಿಲ್ಲ ಮತ್ತು ನಿಮ್ಮ ಭಾವುಕತೆ ಅತಿ ಹೆಚ್ಚಾಗಿರೋದ್ರಿಂದ ಯಾವುದೇ ರೀತಿಯ ಒಳ್ಳೆಯದನ್ನು ಇವತ್ತು ಮಾಡಲಿಕ್ಕೆ ಸ್ವಲ್ಪ ಹಿಂದೇಟು ಹಾಕಬೇಕಾಗತ್ತೆ ಅಥವಾ ನಿಮಗೆ ಮನಸ್ಸು ಇರೋದಿಲ್ಲ. ಯಾರ್ಯಾರು ರಿಸರ್ಚ್ ಇತ್ಯಾದಿ ಫೀಲ್ಡ್ಗಳಲ್ಲಿದ್ದೀರಿ, ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಮಾಡಬೇಕಾದಂತಹ ಕೆಲಸಗಳಲ್ಲಿ ಯಾರ್ಯಾರಿದ್ದೀರಿ, ನಿಮಗೆಲ್ಲರಿಗೂ ಕೂಡ ಇಂದು ಯಾವ ಪ್ರಗತಿಯೂ ಆಗಲು ಕಷ್ಟವಾಗುತ್ತೆ. ಧನು, ಮೀನ, ಮಿಥುನ ಹಾಗೂ ಕನ್ಯಾ ಈ ನಾಲ್ಕು ರಾಶಿಗಳಿಗೆ ಇದು ಬಹಳ ಶುಭ ಫಲ. ಧನು ರಾಶಿಯಲ್ಲಿ ಚಂದ್ರ ಇದ್ದಾನೆ. ಇದರಿಂದ ಇಲ್ಲಿ ನಿಮಗೆ ಒಂದು ಒಳ್ಳೆಯ ಯೋಗ ಪ್ರಾಪ್ತಿಯಾಗ್ತಾ ಇದೆ ಇಂದು, ಅದು ಚಂದ್ರಮಂಗಳ ಯೋಗ. ಇದರಿಂದ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತೆ. ಮಾನಸಿಕವಾಗಿ ಅಸ್ವಸ್ಥರಾದವರಿಗೂ ಕೂಡ ಇಂದು ಬಹಳನೇ ಒಂದು ಶಕ್ತಿ ಬರುತ್ತೆ, ಆತ್ಮವಿಶ್ವಾಸ ಬರುತ್ತೆ ಮತ್ತು ಆರೋಗ್ಯದಲ್ಲಿ ಸುಧಾರಣೆ ಕಾಣೋದ್ರಿಂದ ಆತ್ಮವಿಶ್ವಾಸ ಎಲ್ಲರಿಗೂ ಹೆಚ್ಚಾಗುತ್ತೆ. ಆದ್ದರಿಂದ ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ, ಈ ಪ್ರಗತಿಯಿಂದ ವಿಶೇಷವಾದಂತಹ ಒಂದು ಹೊಗಳಿಕೆ ಅಥವಾ ಯಶಸ್ಸನ್ನು ನೀವು ಇವತ್ತು ಕಾಣಬಹುದು. ಮಿಕ್ಕಿನ ರಾಶಿಗಳಿಗೆ ಅಂದರೆ ಕರ್ಕ, ತುಲ ಹಾಗೂ ಕುಂಭ ರಾಶಿಗಳಿಗೆ ಇಂದು ಸಾಧಾರಣ ಫಲವನ್ನು ಹೇಳ್ತೇವೆ. ಇದರ ಅರ್ಥ ಹಿಂದೆ ಇದ್ದಂತಹ ಎಲ್ಲ ಒಳ್ಳೆಯದು ಇವತ್ತು ಕೂಡ ಮುಂದುವರಿಯುತ್ತೆ. ಆದರೆ ಅತಿಯಾದಂತಹ ಒಳ್ಳೆಯದು ಏನು ಬದಲಾವಣೆ ಇವತ್ತು ಆಗೋದಿಲ್ಲ. ಆದರೆ ಇದರಲ್ಲಿ ಬಹಳ ಒಳ್ಳೆಯ ವಿಷಯ ಒಂದಿದೆ, ಏನು ಅಂತಂದರೆ ಕೆಟ್ಟದೇನು ಇವತ್ತು ನಡೆಯೋದಿಲ್ಲ. ಆದ್ದರಿಂದ ಒಳ್ಳೆಯ ಫಲಗಳು ಮಾತ್ರ ಮುಂದುವರಿಯುತ್ತೆ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ನಮ್ಮ ಚಾನೆಲ್ನಲ್ಲಿ ಪ್ರಸಾರ ಮಾಡುವಂತಹ ಗ್ರಹಶಾಂತಿ ಸ್ತೋತ್ರಗಳು ಹಾಗೂ ಗೀತಾ ಶ್ಲೋಕಗಳು ಇದನ್ನು ಪಠನ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣಾಯ ನಮಃ.